ದೇವ್ರೆ, ಊಟದ ಸಮಯ ಕಳೆದು ಸಂಜೆ ಆದ್ರೂ ಸಹ ಯಾಕೋ ಹಸಿವಿನ ಪರಿವೇ ಇಲ್ಲ. ಇಂದು ಗಂಡಿನ ತಂಗಿಯಾದ ನನಗೆ ಬಣ್ಣ ಬಣ್ಣದ ಸೀರೆ ಉಟ್ಟು ಸಿಂಗಾರಗೊಂಡು ಹಬ್ಬದಲ್ಲಿ ಕಳಸ ಬಟ್ಟೆ ಹಿಡಿದು ಮೆರೆಯಬೇಕಾಗಿತ್ತು. ಆದ್ರೆ ಆತಂಕ ಅವಸರದಿಂದ ನಡೀತಾ ಇರೋ ಈ ನನ್ನ ಅಣ್ಣನ ಮದುವೆಯಿಂದ ನನ್ನ ಆಸೆಗೆ ತಣ್ಣೀರು ಸಹ ಸಿಗ್ತಾ ಇಲ್ಲ. ಆದ್ರೆ ನನ್ನ ಅಣ್ಣ ಮಾತ್ರ ಯಾವತ್ತೂ ಸಂತೋಷವಾಗಿರ್ಬೇಕು, ಅದೇ ನನ್ನ ಆಸೆ. ಆದ್ರೆ ಯಾಕೋ ಗೊತ್ತಿಲ್ಲ, ಅಣ್ಣ ಒಂದು ಫೋನ್ ಕೂಡ ಮಾಡಿಲ್ಲ. ನಾನಾಗೆ ಫೋನ್ ಮಾಡಿದ್ರು ರಿಂಗ್ ಆಗ್ತಾ ಇಲ್ಲ. ಏನಾಗಿರ್ಬೋದು?
ಪಲ್ಲವಿ.
ಬನ್ನಿ ಅಮ್ಮ, ನಿಮ್ಮನ್ನ ನೆನಪಿಸ್ಕೊತಾ ಇದ್ದೆ. ಅಣ್ಣ ಏನಾದ್ರೂ ಫೋನ್ ಮಾಡಿದ್ಯಾ?
ಇಲ್ಲ ಪಲ್ಲವಿ, ಇಬ್ಬರದು ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. ಪರವಾಗಿಲ್ಲ ಬಿಡು. ಎರಡು ಜನ ಎಲ್ಲೋ ದೂರ ಹೋಗಿ ಮದುವೆ ಮಾಡ್ಕೊಂಡು ಎಲ್ಲಾದ್ರೂ ದೂರ ಹೋದ್ರೂ ಹೋಗಿರ್ಬೋದು. ಅಷ್ಟಕ್ಕೂ ನಮ್ಗೆ ವಿಶ್ವಾಸ ಎಲ್ಲ ಮೊದಲೇ ಸಂಕ್ಷಿಪ್ತವಾಗಿ ಹೇಳಿದಾನಲ್ಲ. ಏನೇ ಇರಲಿ, ಕೆಲವು ವರ್ಷಗಳ ಅವರ ಪ್ರೀತಿ ಈಗ ಗುರಿ ಮುಟ್ಟಿತ್ತಲ್ಲ, ಅದೇ ದೊಡ್ಡ ಸಂತೋಷ.
ಆದ್ರೂ ಕೂಡ ನನಗೆ ಯಾಕೋ ತುಂಬಾ ಭಯವಾಗ್ತಿದೆ. ಮೇಲಾಗಿ ಅಣ್ಣ ಇಲ್ಲದೆ ನಾನೇ ಮನೆಯಲ್ಲಿ ಒಂದು ದಿನ ಕೂಡ ಇದ್ದವಳೇ ಅಲ್ಲ.
ಒಂಟಿಯಾಗಿರುವ ನಿನಗೆ ಜಂಟಿಯಾಗೋದಕ್ತಾನೆ ನಾನು ಬಂದಿದ್ದು. ನೋಡು, ವಿಶ್ವಾಸ್ ನನಗೆ ಮೊದಲೇ ಹೇಳಿದ್ದ, ನಾನು ಮದುವೆ ಹಾಕೊಂಡು ಎಲ್ಲಾದ್ರೂ ದೂರ ಹೋದ್ರೆ ನಮ್ಮ ತಂಗಿ ಒಬ್ಬಳೇ ಇರ್ತಾಳೆ, ಅವಳ ಜೊತೆ ಇದ್ದು ಸಮಾಧಾನ ಹೇಳಬೇಕು ಅಂತ.
ಬೇಡ ಅಮ್ಮ, ಅಣ್ಣ ಇಲ್ಲಿರೋ ಸಮಯದಲ್ಲಿ ನೀವೇ ಮನೆಯಲ್ಲಿರೋದು ಸರಿಯಲ್ಲ. ಮೇಲಾಗಿ ಯಾರಾದ್ರೂ ನೋಡಿದ್ರೆ ಆಳುವ ಬಾಯಿಗೆ ನಾವು ಆಹಾರ.
ಅದೆಲ್ಲ ಆಗ್ಬಾರ್ದಂತಾನೆ ನಾಳೆಗೆ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸರಿನಾ?
ಏನ್ ಹೇಳ್ತಿದ್ರ? ಅದು ನಮ್ಮ ಅಣ್ಣ ಇಲ್ಲಿರೋ ಸಮಯದಲ್ಲಿ.
ನಿನ್ನಣ್ಣ ನೀಲಿ ಆಕಾಶದ ಹುಣ್ಣಿಮೆಯ ಚಂದ್ರನ ಜೊತೆ ಸೇರಿ ಏಕಾಂತ ಲೋಕದಲ್ಲಿ ಮೈಮರೆತು ಬೆರೆತು ಒಂದಾಗುವ ಸುಂದರ ಕ್ಷಣಕ್ಕಾಗಿ ಸಿದ್ಧತೆ ಮಾಡ್ಕೊಳ್ತಾ ಇರ್ಬೋದು. ಅವರ ಮಧುಚಂದ್ರ ಮಹೋತ್ಸವಕ್ಕೆ ನಾವು ಇಲ್ಲಿಂದಾನೇ ಶುಭ ಕೋರೋಣ. ಪಲ್ಲವಿ, ನನಗೂ ಅರ್ಜೆಂಟ್ ಆಗಿ ಜೇನು ಬೇಕಿತ್ತು, ಕೊಡ್ತೀಯಾ?
ಏನ್ರಿ ನೀವು, ನಾನಿಷ್ಟೊಂದು ಗಾಬರಿಯಲ್ಲಿದ್ದೀನಿ, ನಿಮಗ್ ನೋಡಿದ್ರೆ ಯಾವಾಗ್ಲೂ ತಮಾಷೆನೇ ಆಗೋಯ್ತು.
ಮುದ್ದು ಮನಸ್ಸಿನ ಮುಗ್ಧ ಚಲುವೆಯ ಕಂಡು ಹುಚ್ಚು ಹೆಚ್ಚಾಗಿ ಇಚ್ಛೆಗೆ ಕಡಿವಾಣವೇ ಇಲ್ಲ ಹಾಗಿದೆ ಚಿನ್ನ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿ ನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿ ನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ.
ಹೃದಯದ ಭಾವವೇ ಜೀವದ ಬಂಧವೇ. ಮುಂಜಾನೆ ಇಬ್ಬನಿ ಚೆನ್ನ, ಸಂಜೆಯಲ್ಲಿ ಸಾಗರ ಚೆನ್ನ, ಸಂಪಿಗೆ ಗಗನದ ಚೆನ್ನ, ಬಳಿಯಿರಲು ನಾನು ಚೆನ್ನ.
ಓ ತಾರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆ ಕೆನ್ನೆಯ ಚೆಲುವೆ ಜೊತೆ ಇರಲು ನಾನೆ ಚೆನ್ನ.
ಅರಿಶಿನದ ಜೊತೆಯಲ್ಲಿ ಕುಂಕುಮವು ಚೆನ್ನ, ಇಂಪಾದ ಸ್ವರಗಳಿಗೆ ಗಮಕಗಳು ಚೆನ್ನ.
ಶ್ರೀಮತಿಯು ನಗುತ್ತಿರಲು ಹಾಲು ಜೇನಿಗಿಂತ ಚೆನ್ನ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ.
ಹೃದಯದ ಭಾವವೇ ಜೀವದ ಬಂಧವೇ.